ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಶ್ರಾವಣ ಮಾಸದಲ್ಲಿ ನೂಲು ಹುಣ್ಣಿಮೆ ಹೆಸರು ಹೇಳೈತ್ರಿ. ನೂಲು ಅಂದ್ರೆ ದಾರ. ದಾರಾನ ಕೈ ಕಟ್ಟೋದ್ರಿಂದ ರಕ್ಷಣೆ ಮಾಡುವ ಬಂಧನವನ್ನು ಇನ್ನೂ ಸ್ಟ್ರಾಂಗ್ ಆಗಿ ಮಾಡುವ ಹಬ್ಬವೇ ರಾಖಿ ಹಬ್ಬ. ಅದ್ರ ಜೊತೆಗೆ ಬೆಳಗ್ಗೆ ನಾಷ್ಟಾಕ್ಕೆ ನಾವು ಒನ್ ಪಾಟ್ ಮೀಲ್ ಅಂತ ಕರಿತೇವಲ್ರಿ, ಅಂದ್ರೆ ಬಿಸಿಬೇಳೆ ಬಾತ್. ಅದ್ರದ್ದು ಫುಲ್ ವಿಡಿಯೋ ನಾನು ಈ ವಿಡಿಯೋದಾಗ ಹಾಕೀವಿ ನೋಡಿರಿ. ಬೆಳಗ್ಗೆ ಎಲ್ಲ ರಕ್ಷಾಬಂಧನಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಸ್ವೀಟ್, ಕುಂಕುಮ, ಆರತಿ, ರಾಖಿ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ ನೋಡ್ರಿ. ನಮ್ಮ Janani ಅವ್ರ ತಮ್ಮಗ ರಾಖಿ ಕಟ್ಟಾಕತ್ತಾಳು. ಹೆಸರೇ ಹೇಳ್ದಂತೆ ರಕ್ಷಾಬಂಧನ, ಅಕ್ಕನ ರಕ್ಷಣೆ ಮಾಡೋದು ಅಥವಾ ತಂಗಿನ ರಕ್ಷಣೆ ಮಾಡೋದು ಅಣ್ಣ ಅಥವಾ ತಮ್ಮನ ಕರ್ತವ್ಯ ರೀ. ಇದು ಇವಾಗಿನಿಂದ ಅಲ್ಲ, ದ್ವಾಪರ ಯುಗದಿಂದಾನು ಬಂದೈತಿ. ಶ್ರೀಕೃಷ್ಣನಿಂದ ಹಿಡಿದು ದ್ರೌಪದಿನ ವಸ್ತ್ರಾಪಹರಣ ಮಾಡುವಾಗ ರಕ್ಷಣೆ ಮಾಡಿದ್ದಾಗಲಿ. ಇದು ಯಾಕೆ ರಕ್ಷಾಬಂಧನ ಅಂದ್ರೆ, ಒಮ್ಮೆ ಶ್ರೀಕೃಷ್ಣ ತನ್ನ ಸುದರ್ಶನ ಚಕ್ರ ಬಿಟ್ಟಾಗ ಅದು ಹೊಳ್ಳಿ ವಾಪಸ್ ಬಂದು ಕೈಗೆ ಕೂರುವಾಗ ಅವನಿಗೆ ಕೈಗೆ ಏಟಾಗಿತ್ತಂತ್ರಿ. ಆ ಏಟಾದಂಥ ಕೈಗೆ ದ್ರೌಪದಿ ಏನು ಮಾಡಿದ್ಲು, ತನ್ನ ಸೀರೆಯನ್ನು ಹರಿದು ಅದರಲ್ಲಿರೋಂಥ ದಾರವನ್ನು ಅಥವಾ ಸೀರೆನ ಹರಿದು ಅವನ ಕೈ ಕಟ್ಟಿದ್ರಿಂದ ಅವಾಗಿಂದ ಏನಾತಂದ್ರಿ, ರಕ್ಷಾಬಂಧನ, ರಕ್ಷಣೆ ಮಾಡಿದ್ರಿಂದ ಬನ್ ಬಂಧನ ಅಂದ್ರೆ ಬಾಂಡಿಂಗ್ ರೀ. ಅಣ್ಣ ತಂಗಿ ನಡುವೆ ಬಾಂಡಿಂಗ್ ಇರ್ತೈತಲ್ರಿ, ಅದಕ್ಕೆ ರಕ್ಷಾಬಂಧನ ಅಂತ ಕರಿತೇವಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ವಸ್ತ್ರಾಪಹರಣ, ಕೌರವರು ವಸ್ತ್ರಾಪಹರಣ ಮಾಡುವಾಗ ದ್ರೌಪದಿಗೆ ಸೀರೆಯನ್ನು ರಕ್ಷೆ ಕವಚವಾಗಿ ಶ್ರೀಕೃಷ್ಣ ಕೊಡ್ತಾನಲ್ರಿ. ಅಲ್ಲಿಂದ ರಕ್ಷಾಬಂಧನ ಇನ್ನೂ ಸ್ಟ್ರಾಂಗ್ ಆಗಿ ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಉಳ್ಕೊಂಬಿಟ್ಟೈತಿ. ಇನ್ನೊಂದೇನಪ್ಪ ಅಂದ್ರೆ, ಅಲೆಕ್ಸಾಂಡರ್ ನಮ್ಮ ಭಾರತದ ಮೇಲೆ ದಂಡೆತ್ತಿ ಬಂದಾಗ ಪೋರಸ್ ಅನ್ನುವ ರಾಜ, ಅವನ್ನ ಸ್ಟ್ರಾಂಗ್ ಇರ್ತಾನೆ ರೀ ಅವ ಪೋರಸ್ ಅನ್ನೋ ರಾಜ. ಅಲೆಕ್ಸಾಂಡರ್ನ ಎಲ್ಲಿ ಕೊಂದು ಬಿಡ್ತಾನೋ ಅಂತ ಅಂದ್ಕೊಂಡು ಅವನ ಹೆಂಡತಿ ಏನು ಮಾಡ್ತಾಳು, ಪೋರಸ್ ಅನ್ನೋ ರಾಜನ ಹತ್ರ ಮನವಿ ಮಾಡ್ಕೊತಾಳ್ರಿ, ನನ್ನ ಗಂಡನನ್ನು ಕೊಲ್ಲುವ ಹಾಗಿಲ್ಲ, ಕೊಲ್ಲಬೇಡಿ ಅಂಥೇಳಿ ಮನವಿ ಮಾಡ್ಕೊಂಡಿರ್ತಾಳೆ. ಆ ಅವಳ ಮಾತಿಗೆ ಅವನು ಏನು ಕರಗಿ ಏನು ಮಾಡ್ತಾನೆ ರೀ ಅಂದ್ರೆ, ಅಲೆಕ್ಸಾಂಡರ್ನ ಯುದ್ಧದಲ್ಲಿ ಕೊಲ್ಲದೆ ಹಾಗೆ ವಾಪಸ್ ಕಳಿಸ್ತಾನೆ. ಈ ರೀತಿಯಾಗಿ ಹೆಣ್ಣಿನ ರಕ್ಷಣೆ ಅಥವಾ ಹೆಣ್ಣಿನ ಏನು ನಾವು ಅವ್ರನ್ನ ರಕ್ಷಣೆ ಮಾಡ್ತೇವಲ್ರಿ, ಆವಾಗಿನಿಂದ ಹಿಡಿದು ದ್ವಾಪರ ಯುಗದಿಂದ ಹಿಡಿದು ಇತಿಹಾಸದಿಂದ ಹಿಡಿದು ಈಗಿನ ಕಾಲದವರೆಗೂ ಈ ರಕ್ಷಾಬಂಧನ ಇನ್ನೂ ಸ್ಟ್ರಾಂಗಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಾಗ ಉಳ್ಯಾತೈತಿ. ಹಂಗೆ ನೋಡಿರಿ, ನಮ್ಮ Janani ರಾಖಿನೂ ಕಟ್ಟಿದ್ಲು ನೋಡ್ರಿ, ಅಕ್ಕಗ ತಮ್ಮ ಕಾಲು ಬೀಳಾತಾನ, ಅವ್ರ ಅಕ್ಕಾಗ ಗಿಫ್ಟ್ ಕೊಡ್ಸಾತಾನ್ರಿ, ಡ್ರೆಸ್ ಆರ್ಡ್ರ್ ಮಾಡೈತಿ ನಮ್ಮ ಜನನಿಗೆ. ಈಗ ಬರ್ರಿ ಬಿಸಿಬೇಳೆ ಬಾತ್ ಮಾಡುವ ವಿಧಾನ ನೋಡೋಣ್ರಿ. ಫಸ್ಟಿಗೆ ಮಸಾಲೆ ಹೆಂಗೆ ಮಾಡೋದು ಅಂತ ನೋಡೋಣ್ರಿ. ಡ್ರೈ ಮಸಾಲೆಸ್ ಎಲ್ಲಾನು ಫ್ರೈ ಮಾಡ್ಕೊಳ್ಳೋನು. ಒಣಮೆಣ್ಸಿನ್ಕಾಯಿ, ಜೀರಿಗೆ, ಕಡಲೆಬೇಳೆ, ಕೊತ್ತಂಬರಿ ಕಾಳು, ಚಕ್ಕೆ, ಲವಂಗ, ಆಮೇಲೆ ಒಂದು ಸ್ವಲ್ಪ ಉದ್ದಿನಬೇಳೆ, ಮೆಂತ್ಯಕಾಳು, ಇವನ್ನೆಲ್ಲಾನು ಡ್ರೈ ಆಗಿ ಒಂದು ಸ್ವಲ್ಪ ಆಯಿಲ್ ಹಾಕಿ ಡ್ರೈ ಫ್ರೈ ಮಾಡ್ಕೊರಿ. ಆಮೇಲೆ ಇವನ್ ಈ ಮಸಾಲೆ ಎಲ್ಲ ಫ್ರೈ ಆದಮೇಲೆ ಸ್ಮೆಲ್ ಬರ್ತೈತಿ. ಆಮೇಲೆ ಗ್ಯಾಸ್ ಆಫ್ ಮಾಡಿ ಇವನ್ನೆಲ್ಲಾನು ಭಾಳ ತಣ್ಣಗಾಗಕ್ಕೆ ಬಿಡ್ರಿ.
ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡಿಟ್ಕೊಂಡು ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಭಾಳ ದಿನಗಳವರೆಗೂ ಇದನ್ನು ನಾವು ಸ್ಟೋರ್ ಮಾಡಿಟ್ಕೋಬೋದು. ನೋಡಿರಿ, ಈ ತ ಈ ರೀತಿಯಾಗಿ ಸಣ್ಣಗೆ ಮಿಕ್ಸಿ ಮಾಡಿಟ್ಕೊಂಡು ಒಂದು ಗ್ಲಾಸ್ ಕಂಟೈನರ್ಗೆ ಅಥವಾ ಗ್ಲಾಸ್ ಬಾಟಲ್ಗೆ ಹಾಕಿ ಸ್ಟೋರ್ ಮಾಡಿಟ್ಕೋರಿ. ಆಮೇಲೆ ಅದ್ರ ಜೊತೆಗೆ ನಾವು ಮ ಬಿಸಿಬೇಳೆಬಾತ್ ಜೊತೆಗೆ ಖಾರ ಬೂಂದಿ ಅಂತ ಹೇಳ್ತೇವಲ್ಲ ರೀ, ಹೊರಗಡೆ ತಂದು ತಿನ್ನೋದ್ಕಿಂತ ಮನ್ಯಾಗ ಮಾಡ್ಕೊಂಡ್ರೆ ಭಾಳ ಟೇಸ್ಟ್ ಆಗಿರ್ತೈತಿ. ಆಮೇಲೆ ಏನು ಜಾಸ್ತಿ ಮಸಾಲೆ ಹಾಕಿರಂಗಿಲ್ಲ. ಅದಕ್ಕೆ ಏನು ಮಾಡೋದಂದ್ರೆ ಹಸಿ ಕಡಲೆ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಖಾರ ಪುಡಿ ಹಾಕಿ ಈ ರೀತಿ ಒಳಗೆ ಜಾಲರಿ ಒಳಗೆ ಎಣ್ಣೆ ಒಳಗೆ ಬಿಟ್ವಿ ಅಂದ್ರೆ ಖಾರ ಬೂಂದಿನೂ ರೆಡಿ ಆಕ್ಕವ್ರಿ. ಭಾಳ ಟೇಸ್ಟಿ ಇದು ರೀ. ಕುರುಮ್ ಕುರುಮ್ ಮಕ್ಕಳೆಲ್ಲ ಹಂಗೆ ಒಣ ಒಣವನ ಹಂಗನ ತಿನ್ನಾತಿದ್ರಿ ಅವನ್ನ. ಅಷ್ಟು ಕ್ರಿಸ್ಪಿ ಆಗಿದ್ದು. ನೀವು ಮನ್ಯಾಗ ಒಂದ್ಸರಿ ಟ್ರೈ ಮಾಡಿರಿ. ಖಾರ ಬೂಂದಿ ಆದಮೇಲೆ ನೆಕ್ಸ್ಟ್ ಈಗ ಬಿಸಿಬೇಳೆಬಾತಿಗೆ ಏನೇನು ಬೇಕಂದ್ರೆ ಎಲ್ಲ ಥರದ ವೆಜಿಟೇಬಲ್ಸ್ನ ಹೆಚ್ಚಿಟ್ಕೋರಿ. ಆಮೇಲೆ ಟೊಮೊಟೊ ಮತ್ತು ಈರುಳ್ಳಿನ ಒಂದು ಬಟ್ಲದಷ್ಟು ಬ್ಯಾಳಿನ ನೆನೆಸಿಟ್ಕೊಳ್ರಿ. ವಟಾಣಿ ಕಾಳಿದ್ವು, ಅವನ್ನು ನೆನೆಸಿಟ್ಕೊಂಡಿದ್ವಿ ನಾವು. ನೆನೆಸಿಟ್ಕೊಂಡಾದ್ಮೇಲೆ ಇವನ್ನೆಲ್ಲಾನು ಒಂದು ಕುಕ್ಕರಿಗೆ ಒಂದು ಸ್ವಲ್ಪ ಆಯಿಲ್ ಹಾಕಿ ಎಲ್ಲಾನು ಏನು ಮಾಡ್ತೀರಿ, ಸ್ಮ್ಯಾಶ್ ಆಗೋ ಥರ ಇವನ್ನೆಲ್ಲಾನು ಬಾಯ್ಲ್ ಮಾಡ್ಕೋಬೇಕು, ಅಂದ್ರೆ ಸೀಟಿ ಹೊಡೆಸ್ಕೋಬೇಕು. ಅದಕ್ಕೊಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಖಾರದ ಪುಡಿ ಹಾಕಿ ಭಾಳಷ್ಟು ಕ್ವಾಂಟಿಟಿ ಒಳಗೆ ನೀರು ಹಾಕಿ ಕುದಾಕ್ಬಿಡ್ರಿ. ಅಂದರೆ ನೀರು ಜಾಸ್ತಿ ಇತ್ತಂದ್ರೆ ಅದು ಬಿಸಿಬೇಳೆ ಭಾತ ಕರೆಕ್ಟಾಗಿ ಬರ್ತೈತಿ ಅಂತ ಅರ್ಥ. ಭಾಳ ನೀರಾದ್ರೆ ಚಲೋ ಆಕೈತಿ ಮಿಜ್ಜಾಗ. ಸಣ್ಣ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ಯಾಕಂದ್ರೆ ವೆಜಿಟೇಬಲ್ಸ್ನ ಡೈರೆಕ್ಟ್ ಯಾರು ತಿನ್ನಲ್ಲಲ್ಲ, ಈ ರೀತಿಯಾಗಿ ಅವ್ರಿಗೆ ತಿನ್ನಿಸ್ಬೋದು. ಈಗ ನಾವು ಬಿಸಿಬೇಳೆ ಭಾತಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ ರೀ ಸೈಡಿಗೆ. ಅದಕ್ಕೆ ಒಂದು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ, ಜೀರಿಗೆ ಹಾಕಿ, ಸಾಸಿವೆ ಹಾಕಿ, ಸ್ವಲ್ಪ ಶೇಂಗಾನು ಹಾಕಿ ಫ್ರೈ ಮಾಡಿರಿ. ಶೇಂಗಾ ಫ್ರೈ ಆದ ನಂತರ ಒಂದು ಸ್ವಲ್ಪ ಉದ್ದಿನಬೇಳೆ, ಆಮೇಲೆ ಕರಿಬೇವನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊರಿ. ಆಮೇಲೆ ನಾವೇನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿರ್ತೇವಲ್ಲ ರೀ ಮಸಾಲೆ, ಆ ಮಸಾಲೆನ ಒಂದೆರಡು ಸ್ಪೂನಷ್ಟು ಮಸಾಲೆನ ಈ ಒಗ್ಗರಣೆಗೆ ಹಾಕಿರಿ. ಅರೋಮ ಬರೋವರೆಗೂ ಮತ್ತು ಕಲರ್ ಚೇಂಜ್ ಆಗೋವರೆಗೂ ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊರಿ. ನೆಕ್ಸ್ಟ್ ಇದಕ್ಕೆ ಮೇನ್ ಅಂದ್ರೆ ಹುಣಸೆಹಣ್ಣಿನ ಹುಳಿ ರೀ, ಅದನ್ನು ನೆನೆಸಿಟ್ಕೊಳ್ರಿ. ಆಮೇಲೆ ನೋಡಿರಿ ಸೀಟಿ ಆಗ್ಯವು, ಆರು ಆರು ಸೀಟಿ ಆಗ್ಯವು. ನೆಕ್ಸ್ಟ್ ನೋಡಿರಿ ಈ ರೀತಿಯಾಗಿ ಮಿಜ್ಜಾಗ್ಬೇಕು ಅನ್ನ. ಇನ್ನೊಂದು ಸ್ವಲ್ಪ ನೀರು ಹಾಕಿದರೂ ಪರವಾಗಿಲ್ಲ, ಮಿಜ್ಜಾಗಿ ಟೇಸ್ಟ್ ಹಾಕವು. ವೆಜಿಟೇಬಲ್ಸ್ ಎಲ್ಲ ಭಾಳ ಚೆಂದಾಗಿ ಬೆಂದಿರ್ತೈತಿ. ನಿಮಗೆ ನೀರೇನಾದರೂ ಕಡಿಮೆ ಅನಿಸಿದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೋದು, ಉಪ್ಪು ಹಾಕ್ಕೋಬೋದು, ಖಾರ ಪುಡಿ ಕೂಡ ಹಾಕ್ಕೋಬೋದು. ಲೋ ಫ್ಲೇಮ್ನಲ್ಲಿ ಇಟ್ಟು ಹಂಗೆ ಬಾಯಿ ಮುಚ್ಚಿ ಸ್ವಲ್ಪ ಅದನ್ನು ಕುದ್ಯಾಕೆ ಬಿಡ್ರಿ.
ಬಿಸಿಬೇಳೆಬಾತ್ ಎಲ್ಲಿಂದ ಬಂತಪ್ಪ ಅಂದ್ರೆ ಮೈಸೂರು ಪ್ಯಾಲೇಸ್ನಲ್ಲಿರುವಂಥ ರಾಜರು ಅವ್ರಿಗೆ ಅನ್ನ ಸಾಂಬಾರು ಅಥವಾ ಬೇಳೆ ಸಾರು ಉಂಡುಂಡು ಬೇಜಾರಾಗಿತ್ತಂತ್ರಿ. ಅವ್ರು ಅದಕ್ಕೆ ಏನು ಮಾಡಿದರು ಅಂದ್ರೆ ಈ ರೀತಿಯಾಗಿ ರಿಚ್ ವೆಜಿಟೇಬಲ್ಸು ಇರ್ಬೋದು, ತುಪ್ಪನೂ ಇರ್ಬೋದು, ಆಮೇಲೆ ಗೋಡಂಬಿ, ದ್ರಾಕ್ಷಿ ಇವನ್ನೆಲ್ಲ ಹಾಕ್ಕೊಂಡು ರಿಚ್ ಆಗಿ ಏನೋ ಒಂದು ಬೇರೆ ಥರ ಡಿಶ್ ಮಾಡಿ ತಿನ್ನಬೇಕು ಅಂತ ಅನ್ನಿಸ್ತಂತ್ರಿ ಅವ್ರಿಗೆ. ಹಾಗಾಗಿ ಅವ್ರ ಕಡೆ ಇರೋ ಭಟ್ರಿಗೆ ಹೇಳಿ ಮಾಡಿಸ್ಕೊಂಡು ಇದನ್ನು ಹಗಲೆಲ್ಲ ತಿಂತಿದ್ರಂತ್ರಿ. ಇದನ್ನು ರೆಸಿಪಿ ಸುಮಾರು ವರ್ಷಗಳಾದಮೇಲೆ ಜನತೆಗೆ ಗೊತ್ತಾಗೈತ್ರಿ. ನೋಡಿರಿ, ಒಗ್ಗರಣೆ ಹಾಕಿ ಕಲಸಿದ ಮೇಲೆ ಈ ರೀತಿಯಾಗಿ ಶೇವಾದರೂ ಹಾಕ್ಕೋಬೋದು, ಖಾರ ಬೂಂದಿನಾದರೂ ಹಾಕ್ಕೋಬೋದು. ಭಾಳ ಟೇಸ್ಟಾಗಿ ಕಾಣಿಸ್ತೈತಿ, ಭಾಳ ಟೇಸ್ಟಿ ಕೂಡ ಆಗಿತ್ತು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್.